ಪರಂಪರೆಯನ್ನು ಸ್ಮರಿಸಿ, ಕುದುರೆಮೋತಿ ಸಂಸ್ಥಾನ ಮಠದ ಶಾಖಾ ಮಠವಾಗಿರುವಂತಹ ಹನುಮಸಾಗರ ಪಟ್ಟಣದ ಕರಿಸಿದ್ದೇಶ್ವರ ಮಠದ ಕರದ ಹರಿಕಾಗಿ ತಮ್ಮನ್ನ ತಾವು ಸಮರ್ಪಣೆ ಮಾಡಿಕೊಂಡಿರುವಂಥ ಜೋಡು ಗದ್ದಿಗೆಯ ಒಡೆಯ ಕರಿಸಿದ್ದ ಶಿವಯೋಗಿಯನ್ನು ಸ್ಮರಿಸಿ, ಶ್ರೀಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ, ಸದ್ಯದ ಪೀಠಾಧಿಪತಿಗಳು, ಅನುಭಾವಿಗಳು, ತ್ರಿಭಾಷಾ ಪಂಡಿತರು, ಸಂಗೀತದ ಸಾಮ್ರಾಟರೂ ಆಗಿರುವಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸನ್ನಿಧಿಯವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಈ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡು ಸಾನ್ನಿಧ್ಯದ ವೇದಿಕೆಯ ಆಶೀರ್ವಚನವನ್ನು ದಯಪಾಲಿಸಿ ನಿರ್ಗಮಿಸಿರುವಂಥ ಹಾಲಕೆರೆಯ ಹೊಸಪೇಟೆಯ ಪರಮ ಪೂಜ್ಯ ಜಗದ್ಗುರುಗಳ ಪಾದಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಈಗ ತಾನೇ ತಮ್ಮೆಂತ ಗುಳೇಗುಡ್ಡದ ಪರಮ ಪೂಜ್ಯರಿಗೂ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಕುಳಿತಿರುವಂಥ ನಮ್ಮ ಈಗ ಟೈಮ್ ಎಟ್ಟಾಗ್ಯದ ಅಂದ್ರೆ 10:37 ಆಗ್ಯದ.
ಅದು ಬರ್ತೋಡಿ.
ಈಗ ಹಾಸಿಗೆ ಹತ್ತುವ ಹೊತ್ತಾಗೈತಿ. ಈ ಹಾಸಿಗೆ ಹತ್ತುವಂಥ ಹೊತ್ತಿನೊಳಗ ನಾ ಈ ಮತ್ತಿಗೇನಾದರೂ ಈ ತೆಲಿಗೇನಾದರೂ ತುತ್ತು ಅಥವಾ ಬುದ್ಧಿಯನ್ನು ಹಾಕಕ್ ಹೋಗ್ತೀನಿ ಅಂದ್ರೆ ಅದು ಹೋಗೋದಿಲ್ಲ. ಈಗ ಏನಾಗೈತಿ ನಿಮ್ಮದು, ಯಾವ ಸ್ಥಿತಿಯೊಳಗದಿರಿ ಅಂದ್ರೆ ಮೊದಲು ಬಾಯೊಳಗೆ ತುತ್ತು ಹಾಕಬೇಕು, ಹಾಸಿಗೆ ಹತ್ತಬೇಕು, ನಿದ್ದೆ ಹೊಡಿಬೇಕನ್ನುವಂಥ ಸಂದರ್ಭದಲ್ಲಿ ಇದ್ದಾಗ ನಾವೇನು ಹೇಳಿದ್ರು ಸಹಿತ ಅದು ನಿಮ್ಮ ತಲೆ ಒಳಗೆ ಹೋಗೋದಿಲ್ಲ. ಎರಡು ಮಾತುಗಳನ್ನು ಹೇಳಿಬಿಡ್ತಾನೆ. ಬಹಳ ಸುಂದರವಾದ ವಿಚಾರವನ್ನ ನಮ್ಮೆಲ್ಲ ವೇದಿಕೆಯ ಮೇಲಿರುವಂಥ ಪರಮ ಪೂಜ್ಯರು ವ್ಯಕ್ತಪಡಿಸಿದ್ರು. ಈ ಭೂಮಿ ಮೇಲೆ ತಾವೆಲ್ಲರೂ ನೆನಪಿಸ್ಕೊಳ್ಬೇಕು, ಯಾರು ದೊಡ್ಡವರು ಅಂತ ಒಂದು ಪ್ರಶ್ನೆ ಮಾಡಿದರೆ ನಾನು ಹೇಳ್ತೇನೆ, ಯಾರು ದೊಡ್ಡವರಂದ್ರ ಒಂದು ಮೊಟ್ಟ ಮೊದಲ ದೊಡ್ಡ ಸ್ಥಾನದಲ್ಲಿ ಇರೋರು ಯಾರು ಅಂದ್ರೆ ನಮಗೆ ಜನ್ಮ ಕೊಟ್ಟ ತಾಯಿ ಅನ್ನುವಂಥ ಮಾತನ್ನ ನಾವು ನೆನಪಿಟ್ಕೊಳ್ಬೇಕು. ತಾಯಿಯ ನಂತರ ಮತ್ತೊಬ್ಬ ತಾಯಿ ಯಾರು ಅಂದ್ರ ನಮಗೆ ಅನ್ನವನ್ನು ನೀಡಿ ಆಶ್ರಯವನ್ನು ಕೊಟ್ಟು ವಿದ್ಯೆಯನ್ನು ಧಾರೆ ಎರೆದಿರುವಂಥ ವಿದ್ಯಾಗುರುಗಳು ಎರಡನೇ ತಾಯಿ ಅನ್ನುವಂಥ ಮಾತುಗಳನ್ನು ನಾವು ನೆನಪಿಟ್ಕೊಳ್ಬೇಕು. ಈ ಭೂಮಿ ಮೇಲೆ ತಾಯಿಗಿಂತ ದೊಡ್ಡವರು ಯಾರೂ ಇಲ್ಲ. ನಿಮಗೆಲ್ಲರಿಗೂ ಜನ್ಮ ಕೊಟ್ಟ ತಾಯಿ ಬಹಳ ಎತ್ತರ ಮಟ್ಟದಲ್ಲಿ ಇರ್ತಾಳೆ. ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಮಹಾರಾಜನಾಗ್ಲಿ, ಈ ನಾಡಿನೊಳಗ ಜನ್ಮವನ್ನ ತಾಳಿರುವಂತ ಯೋಗಿ ಇರಲಿ, ಶಿವಯೋಗಿ ಇರಲಿ, ಮಹಾರಾಜನಿರ್ಲಿ, ಯಾರೇ ಇರಲಿ, ಎಲ್ಲರಿಗೂ ಜನ್ಮವನ್ನು ಕೊಟ್ಟಂತಾಕಿ ಯಾರು ಅಂದ್ರೆ ಅದು ಹೆಣ್ಣು ಅನ್ನುವಂಥ ಮಾತನ್ನ ನಾವು ನೆನಪಿಟ್ಕೊಂಡು ಹೆಣ್ಣನ್ನು ಗೌರವಿಸುವಂತ ಸ್ಥಾನವನ್ನು ನಾವೆಲ್ಲ ಈ ನಾಡಿನಲ್ಲಿ ಕಾಣ್ತೇವೆ. ಅದಕ್ಕ ಒಬ್ಬ ತಾಯಿ ಜನ್ಮವನ್ನ ಕೊಡ್ಲಿಲ್ಲ ಅಂದಿದ್ರೆ ಈ ಭೂಮಿ ಮೇಲೆ ಯೋಗಿಗಳಿರ್ತಿದ್ದಿಲ್ಲ, ತ್ಯಾಗಿಗಳಿರ್ತಿದ್ದಿಲ್ಲ, ಮಹಾನುಭಾವರು ಇರ್ತಿದ್ದಿಲ್ಲ, ಶರಣರು ಇರ್ತಿದ್ದಿಲ್ಲ, ಸತ್ಪುರುಷರು ಇರ್ತಿದ್ದಿಲ್ಲ. ಎಲ್ಲರಿಗೂ ಜನ್ಮ ಕೊಡುವಾಕಿ ತಾಯಿ ಅಂದ ಬಳಿಕ ಆ ತಾಯಿಯನ್ನ ಸಾಯುವರೆಗೂ ನಾವು ಎಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೇಕಂದ್ರೆ ನಮ್ಮ ಹೃದಯ ಗದ್ದಿಗೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ತಾಯಿಯನ್ನ ಗೌರವಿಸ್ಬೇಕು. ತಾಯಿಯ ಬಗ್ಗೆ ಬಹಳ ಜನರು ಅಂತಾರ, ಈಗಿನ ದಿನಮಾನದೊಳಗೆ ತಾಯಿ ಅಂದ್ರೆ ಆಕೆ ಮನೆಯೊಳಗೆ ಸಾಕಿದ ನಾಯಿ ಅನ್ನುವಂಥ ಭಾವನೆಯೊಳಗೆ ಬದುಕ್ತಾ ಇದೆ ಈ ಸಮಾಜ. ಮನೆಯೊಳಗ ನಾವೆಂತೆಲ್ಲ ಎಷ್ಟೆಲ್ಲ ನಾಯಿಗಳನ್ನ ಸಾಕ್ತೇವೆ. ತಿಂಗಳಿಗೆ 2,500ದಿಂದ ಹಿಡ್ಕೊಂಡು 3,000 ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಫುಡ್ಗಳನ್ನು ಹಾಕ್ತೇವೆ. ಆದ್ರೆ ಮನೆಯೊಳಗ ಜನ್ಮ ಕೊಟ್ಟು 25 ವರ್ಷಗಳ ಪರ್ಯಂತರ ನಮ್ಮನ್ನ ಜೋಪಾನ ಮಾಡಿ ತನ್ನ ಎದೆ ಹಾಲನ್ನು ಕೊಟ್ಟು ಪ್ರಾಣ ಹೋಗುವಂತ ಸ್ಥಿತಿಯೊಳಗಿರುವಂತ ಸನ್ನಿವೇಶದೊಳಗ ನಮಗ ಜನ್ಮವನ್ನ ನೀಡಿರುವಂತ ತಾಯಿಗೆ 5 ರೂಪಾಯಿದ ಬಿಸ್ಕೆಟ್ ಪುಡುಕ ಕೊಡುವಂತ ವ್ಯಕ್ತಿತ್ವ ನಮ್ಮಲ್ಲಿಲ್ಲ. ಮನೆಯೊಳಗ ಸಾಕಿದ ನಾಯಿಗೆ 2,500 ರೂಪಾಯಿ ಖರ್ಚು ಮಾಡಿ ಫುಡ್ ಹಾಕ್ತೀವಿ ಅಂದ್ರೆ ಜನ್ಮ ಕೊಟ್ಟಂತ ತಾಯಿಗೆ ಒಂದು ಬಿಸ್ಕೆಟ್ ಹಾಕೋದಿಲ್ಲ ಅಂದ್ರೆ ನಮ್ಮಂತ ಮೂರ್ಖ ವ್ಯಕ್ತಿಗಳು ಯಾರು ಇಲ್ಲ ಅಂತ ನಾವು ತಿಳ್ಕೊಳ್ಬೇಕು. ನೆನಪಿಟ್ಕೊಳ್ಳಿ ನೀವೆಲ್ಲ, ತಾಯಿಗಾಗಿ ಈ ನಾಡಿನೊಳಗೆ ಏನೆಲ್ಲ ಮಾಡಿದ್ರು ಅನ್ನೋದು ಗೊತ್ತಾಗ್ತದೆ. ರಾವಣ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು. ರಾವಣ ಅಂದ್ರೆ ಸೀತೆಯನ್ನ ಕದ್ದುಕೊಂಡು ಹೋಗಿರುವಂತ ರಾಕ್ಷಸ ಅನ್ನುವಂತ ಭಾವ, ಕಳ್ಳ ಅನ್ನುವಂತ ಭಾವ ನಮಗ್ ಬರ್ತದಲ್ಲ. ನೀವೆಲ್ಲ ತಿಳ್ಕೊಳ್ರಿ, ರಾವಣನಂತ ಶಿವಭಕ್ತ ಈ ಭೂಮಿ ಮೇಲೆ ಮತ್ತೊಬ್ಬವಿಲ್ಲ. ಯಾಕಿಲ್ಲ ಅಂದ್ರ ಒಂದು ಸಾರಿ ತಾಯಿ ಮಣ್ಣಿನ ಲಿಂಗವನ್ನ ಪೂಜೆ ಮಾಡುವಾಗ ತಾಯಿಗೆ ಕೇಳ್ತಾನಮ್ಮ, ಏನ್ ಮಾಡಾಕತ್ತಿ ಅಂದ್ರ ಮಣ್ಣಿನ ಶಿವಲಿಂಗವನ್ನ ಪೂಜೆ ಮಾಡಾಕತ್ತೀನಪ್ಪ ಅಂತ ತಾಯಿ ಹೇಳಿದಾಗ ಮಗ ಅಂತಾನ, ಅಮ್ಮ ಜನ್ಮವನ್ನ ಕೊಟ್ಟು ನಾನು ಇಷ್ಟೆತ್ತರ ಬೆಳೆಸಿಯಲ್ಲ, ನಿನಗ ಮಣ್ಣಿನ ಲಿಂಗ ಪೂಜೆ ಮಾಡೋ ಬದಲು ಆ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ನಿನಗಾಗಿ ಆತ್ಮಲಿಂಗವನ್ನ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು 12 ವರ್ಷ ಒಂಟಿ ಕಾಲಿನ ಮೇಲೆ ತಪಸ್ಸು ಮಾಡಿರುವಂತ ವ್ಯಕ್ತಿ ಯಾರು ಅಂದ್ರೆ ಅದು ರಾವಣ. 12 ವರ್ಷ ತಪಸ್ಸು ಮಾಡಿ ತಾಯಿಗಾಗಿ ಶಿವನ ಆತ್ಮಲಿಂಗವನ್ನ ತಂದು ಕೊಟ್ಟಾತ ಯಾರು ಅಂದ್ರೆ ಅದು ನಮ್ಮ ರಾವಣ ಅನ್ನೋದು ನಮಗೆ ತಿಳಿದು ಬರ್ತದಲ್ಲ. ರಾವಣ ತಾಯಿಗಾಗಿ ಶಿವನ ಆತ್ಮಲಿಂಗವನ್ನ ತಂದು ಕೊಟ್ಟ.
ನಾವು ಮನ್ಯಾಗಿರುವಂತ ತಾಯಿಗಾಗಿ ಮಾರ್ಕೆಟ್ಗೆ ಹೋಗಿ ಎರಡು ಬಟ್ಟೆ ಆಗ್ಲಿ, ಉಣ್ಣುವುದಕ್ಕಾಗಿ ಯಾವುದಾದರೂ ಪದಾರ್ಥವನ್ನಾಗ್ಲಿ ತಂದು ಕೊಡುವಂತ ಕೆಲಸ ಮಾಡೋದಿಲ್ಲ. ಶಂಕರಾಚಾರ್ಯರು ಅಂದ್ರೆ ಬಹಳ ದೊಡ್ಡವರು. ಶಂಕರಾಚಾರ್ಯರು ಅಂದ್ರ ನಮಗೆಲ್ಲರಿಗೂ ಗೊತ್ತಿದೆ, ಬಹಳ ತತ್ವಜ್ಞಾನಿಗಳು ಅಂತ ನಾವು ಹೇಳ್ತೇವೆ. ಆದ್ರೆ ಆ ಶಂಕರಾಚಾರ್ಯರ ತಾಯಿ ಆರ್ಯಾಂಬೆ ದಿನನಿತ್ಯ 2 ಕಿಲೋಮೀಟರ್ ದೂರ ಹೋಗಿ ಬಟ್ಟೆಯನ್ನು ತೊಳ್ಕೊಂಡು ಬರ್ತಿರ್ತಾಳೆ. ಬಟ್ಟೆಯನ್ನು ತೊಳ್ಕೊಂಡು ಬರ್ಬೇಕಾದ್ರೆ ವಯಸ್ಸಾಗಿರುವಂತಹ ತಾಯಿ ಬರುವಾಗ ದಾರಿಯ ಮಧ್ಯದಲ್ಲಿ ಬಟ್ಟೆಗಳನ್ನ ತಲೆ ಮೇಲೆ ಇಟ್ಕೊಂಡು ಬರುವಾಗ ಭಾರವಾದಾಗ ಬಟ್ಟೆ ಕೆಳಗಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತು ವಿಶ್ರಾಂತಿಯನ್ನು ತೆಗೆದುಕೊಂಡು ಬರ್ತಿರ್ತಾಳ. ಬರುವಾಗ ಅದರನ್ನ ನೋಡ್ತಾನೆ ಶಂಕರಾಚಾರ್ಯ. ಅಮ್ಮನಿಗೆ ಕೇಳ್ತಾನೆ, ಅಮ್ಮ ಯಾಕಮ್ಮ ಯಾಕೆ ತಡವಾಗಿ ಬರ್ತಿ ಅಂದ್ರೆ, ಇಲ್ಲಪ್ಪ ವಯಸ್ಸಾಗ್ಯದ, ಇಲ್ಲಿಂದ ಮನೆಯಿಂದ 1 ಕಿಲೋಮೀಟರ್ ದೂರದೊಳಗೆ ನದಿ ಅದ, ಆ ನದಿಗೆ ಹೋಗಿ ಬಟ್ಟೆ ತೊಳ್ಕೊಂಡು ಬರ್ಬೇಕಾದ್ರೆ ಆಯಾಸ ಆಗ್ತದ, ಅದಕ್ಕೆ ದಾರಿ ಮಧ್ಯದೊಳಗೆ ಕೂತ್ಕೊಂಡು ಬರ್ತೀನಿ ಅಂತ ತಾಯಿ ಹೇಳ್ತಾಳೆ. ಅವಾಗ ಶಂಕರಾಚಾರ್ಯ ಅಂತಾನ, ಅಮ್ಮ ನನಗಾಗಿ ಜನ್ಮವನ್ನು ಕೊಟ್ಟಿ ನಿನ್ನ ಪ್ರಾಣವನ್ನ ಪಣಕ್ಕಿಟ್ಟು ನನಗೆ ಜನ್ಮ ನೀಡಿಯಲ್ಲವ, ನಿನಗೆ ಕಷ್ಟ ಐತೆ ಅಂದ್ರ ನಾನು ಆ ಕಷ್ಟವನ್ನ ಪರಿಹಾರ ಮಾಡ್ತೀನಿ ಅಂತ ತಿಳ್ಕೊಂಡು ತಾಯಿಗಾಗಿ ಮನೆಯಿಂದ 1 ಕಿಲೋಮೀಟರ್ ದೂರದಲ್ಲಿ ಹರಿಯುವಂತ ಚೂರ್ಣ ನದಿಯನ್ನ ತಾಯಿಗೋಸ್ಕರ ಮನೆಯ ಮುಂದೆ ಹರಿಯುವಂತ ದಿಕ್ಕನ್ನ ಬದಲಾವಣೆ ಮಾಡಿರುವಂತ ಶ್ರೇಯಸ್ಸು ಯಾರಿಗೆ ಸಲ್ತದೆ ಅಂದ್ರೆ ಅದು ಶಂಕರಾಚಾರ್ಯರಿಗೆ ಸಲ್ತದೆ. ತಾಯಿಗೋಸ್ಕರ ನದಿಯ ದಿಕ್ಕನ್ನೇ ಬದಲು ಮಾಡಿದ. ಅದಕ್ಕ ನಮ್ಮ ದಿಕ್ಕು ಬದಲಾಗಬೇಕಾದ್ರೆ ಹೆತ್ತ ತಾಯಿ ನಮ್ಗೆ ಆಶ್ರಯಿಸಬೇಕು, ಹೆತ್ತ ತಾಯಿ ನಮ್ಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ಮಾತನ್ನ. ಅದಕ್ಕೆ ತಾಯಿ ಇಲ್ದವರು ಚಿಂತೆ ಮಾಡಬೇಡ್ರಿ. ನಮ್ಮ ಮನೆಯೊಳಗ ಮಾರ್ಗದರ್ಶನ ಮಾಡಕ್ ತಾಯಿ ಇಲ್ರಿ ಅಜ್ಜಾರ ಅಂತ ನೀವೇನಾರ ಚಿಂತೆ ಮಾಡಬೇಡ್ರಿ. ಚಿಂತೆ ಮಾಡೋದಿದ್ರ ಚಿಂತೆ ಮಾಡೋದು ಇನ್ನು ಮೇಲೆ ಬಿಟ್ಟು ಹಾಕ್ರಿ. ನಿಮ್ಮೆಲ್ಲರಿಗೂ ತಾಯಿ ಯಾರು ಅಂದ್ರ ಇಲ್ಲಿ ಕುಳಿತಿರುವಂತ ಜಗದ್ಗುರು ಮಹಾಸನ್ನಿಧಿಯವರೇ ಅನ್ನುವಂಥ ಭಾವ ನಿಮ್ಮಲ್ಲಿ ಬರಲಿ. ಯಾಕಂದ್ರ ಆ ತಾಯಿ ಮಾರ್ಗದರ್ಶನನು ಮಾಡ್ತಾಳೆ, ಶಿಕ್ಷೆಯನ್ನು ಕೊಡ್ತಾಳೆ, ಉನ್ನತ ಸ್ಥಾನಕ್ಕೆ ಏರುವಂತೆ ನಿಮ್ಗೆ ಆಶೀರ್ವಾದನು ಮಾಡ್ತಾಳ. ಆ ತಾಯಿ ಇಲ್ಲಂದ್ರೆ ಏನಾಯ್ತು? ಈ ತಾಯಿಗೆ ಬಂದು ಬೇಡಿಕೊಂಡ್ರೆ ಈ ತಾಯಿನೂ ಸಹಿತ ತಾಯಿ ಮಾಡುವಂತ ಕೆಲಸವನ್ನೇ ಮಾಡ್ತಾಳೆ ಅನ್ನುವಂಥ ಮಾತನ್ನ ನೀವು ನೆನಪಿಟ್ಕೊಳ್ಬೇಕು. ಈ ಭೂಮಿ ಮೇಲೆ ಬ್ರಹ್ಮ ಗುರು ಆಗಲಾರ, ವಿಷ್ಣು ಗುರು ಆಗಲಾರ, ರುದ್ರ ಗುರು ಆಗಲಾರ. ಆದ್ರ ಈ ಭೂಮಿಯ ಮೇಲೆ ಬ್ರಹ್ಮನೂ ಆಗಬಲ್ಲ, ಗುರುನೂ ಆಗಬಲ್ಲ, ವಿಷ್ಣುನೂ ಆಗಬಲ್ಲ, ರುದ್ರನೂ ಆಗಬಲ್ಲ ಅನ್ನುವಂಥದ್ದನ್ನ ನಾವು ಕೇಳ್ತೀವಲ್ಲ. ಹಂಗ ದೇವರ ಸ್ಥಾನಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ತಾರೆ. ಆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಜೀವಮಾನದೊಳಗ ಗುರುವಿನ ಸ್ಥಾನ ಏರಕ್ಕಾಗೋದಿಲ್ಲ.
ಆದ್ರೆ ಗುರು ಮಾತ್ರ ಬ್ರಹ್ಮನೂ ಆಗಬಲ್ಲ, ವಿಷ್ಣುನೂ ಆಗಬಲ್ಲ, ರುದ್ರನೂ ಆಗಬಲ್ಲ ಅನ್ನೋದನ್ನ ನಾವು ಕೇಳ್ತೀವಲ್ಲ, ಹಂಗ ನಮ್ಮೆಲ್ಲರ ಪಾಲಿನ ತ್ರಿಮೂರ್ತಿಗಳು ಯಾರು ಅಂದ್ರೆ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಈ ಭೂಮಿಯನ್ನ ಬಹಳ ಜನ ಆಳಿ ಹೋಗ್ಯಾರ. King of Mahakuta, king of Vijayanagara ಸಾಮ್ರಾಜ್ಯ, king of Kadamba, king of Chalukya ಅಂತ ಎಲ್ಲರೂ ಆಳಿ ಹೋಗಿದ್ದಾರೆ. ಯಾರ್ಯಾರು ಕಿಂಗ್ಗಳಾಗಿದ್ರು ಅವರೆಲ್ಲರೂ ಸಹಿತ ಮಣ್ಣು ಮುಕ್ಕಿ ಹೋಗ್ಯಾರ. ಆದ್ರ ಭೂಮಿ ಮೇಲೆ ಎರಡು ಕಿಂಗ್ಗಳು ಮಾತ್ರ ಸದಾಕಾಲ ಉಳಿದಾವ. ಒಂದು ಸ್ಮೋಕಿಂಗು, ಇನ್ನೊಂದು ಡ್ರಿಂಕಿಂಗ್. ಇವೆರಡು ಯಾವಾಗಲೂ ಉಳ್ದಾವ. ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಇವು ಯಾವ ಹೋಗಿಲ್ಲ. ಎಲ್ಲಾ ಕಿಂಗ್ಗಳು ಹೋಗ್ಯಾರ, ಇವೆರಡು ಕಿಂಗ್ಗಳದಾವ. ಇವೆರಡು ಕಿಂಗ್ಗಳು ಯಾವಾಗ ಹೋಗ್ತಾವ ಅಂದ್ರೆ ನಮ್ಮನ್ನು ಮಣ್ಣಾಗಿಟ್ಟಾಗ ಇವೆರಡು ಕಿಂಗ್ಗಳು ಹೋಗ್ತವೆ. ಅದಕ್ಕೆ ಸ್ಮೋಕಿಂಗು, ಈ ಡ್ರಿಂಕಿಂಗು ಮಾಡುವಂತ ಜನಗಳೇನಾರ ಇದ್ರ ಅವುಗಳನ್ನು ಬಿಟ್ಟು ಹಾಕಿ ಗುರುವಿನ ಮಾರ್ಗದರ್ಶನದೊಳಗೆ ನೀವು ಬದುಕಿದ್ದೇ ಕರೆ ಆದ್ರೆ ನೀವೇ ಈ ಭೂಮಿ ಮೇಲೆ ಕಿಂಗ್ಗಳಾಗಿ ಬದುಕ್ತೀರಿ ಅನ್ನುವಂಥ ಮಾತನ್ನ ತಿಳ್ಕೊಂಡು ಬಹಳ ಸುಂದರವಾದ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿನೇ ಜಗದ್ಗುರು ಮಹಾಸನ್ನಿಧಿಯವರು. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಒಂದು ಆಶೀರ್ವಾದ ನಾ ಮುಂಜಾನೆ ಹೇಳಿನಿ. ಈಗ ತಾನೇ ಗುಳೇದಗುಡ್ಡದ ಒಪ್ಪತ್ತೇಶ್ವರ ಸ್ವಾಮೀಜಿಯವರು ಹೇಳಿದ್ರು, ಜಗದ್ಗುರುಗಳ ಶಕ್ತಿ ಸಣ್ಣದಲ್ಲ ಅನ್ನುವಂಥದ್ದನ್ನ. ಅದಕ್ಕೆ ಬಹಳ ಜನ ನಮ್ಮೂರೊಳಗೂ ಸಹಿತ ಬಹಳ ಜನರಿಗೆ ಒಳ್ಳೆಯದನ್ನು ಮಾಡಿದ್ದಾರೆ. ಬಳುಟಿಗೊಳಗೂ ಸಹಿತ ಪರಮ ಪೂಜ್ಯರ ಶಾಖಾ ಮಠವಿದೆ. ಮತ್ತೆ ಯಾವ್ದು ಅಸಾಧ್ಯ ಇದೆ, ಯಾವ್ದು ಅಸಾಧ್ಯ ಇದೆ ಅದನ್ನು ಸಾಧ್ಯ ಮಾಡುವಂತ ಸಂಕಲ್ಪ ಶಕ್ತಿಯನ್ನು ಹೊಂದಿರುವಂತ ಜಗದ್ಗುರುಗಳು ಅಂದ್ರೆ ವಿಜಯ ಮಹಂತ ಮಹಾಸನ್ನಿಧಿಯವರು ಅನ್ನುವಂಥ ಮಾತನ್ನ ತಾವು ನೆನಪಿಟ್ಕೊಳ್ರಿ. ನಮ್ಮೂರೊಳಗ ಸುಮಾರು 75 ವರ್ಷಗಳ ಪರ್ಯಂತರ ಪುರಾಣ ಪ್ರಾರಂಭ ಮಾಡಿಕೊಂಡು ಬಂದಿದ್ರು. 75ರಿಂದ 80 ವರ್ಷ. ಆ 75 ವರ್ಷ ಪುರಾಣ ಹಚ್ಚಿದ್ರು ಸಹಿತ ನಮ್ಮೂರೊಳಗ ಇತಿಹಾಸವನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನು ಯಾರೂ ಮಾಡಲಿಲ್ಲ. ಆದ್ರೆ ನಮ್ಮ ಬಳುಟಿಗೆಯ ಗ್ರಾಮದೊಳಗ 2025ನೇ ಇಸ್ವಿ ಮಾರ್ಚ್ 19, 2025ನೇ ಇಸ್ವಿಯೊಳಗ ಇತಿಹಾಸವನ್ನ ನಿರ್ಮಾಣ ಮಾಡಿರುವಂತ ಶ್ರೇಯಸ್ಸು ಯಾರಿಗೆ ಸಲ್ತದಂದ್ರೆ ಕುದುರೆಮೋತಿ ಸಂಸ್ಥಾನ ಮಠದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ತದೆ. ಏನು ಅಂದ್ರ ಸುಮಾರು 18 ಫೀಟ್,
25 ಫೀಟ್ ರೀ.
25 ಫೀಟ್ ಎತ್ತರ ಇರುವಂತ ಆ ರಥವನ್ನ ನಿರ್ಮಾಣ ಮಾಡಿರುವಂತ ಶ್ರೇಯಸ್ಸು ಯಾರಿಗೆ ಸಲ್ತದಂದ್ರೆ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ತದೆ. ಒಟ್ಟ 75-80 ವರ್ಷಗಳ ಪರ್ಯಂತರ ಶರಣ ಬಸವೇಶ್ವರ ಜಾತ್ರೆ ನಡ್ಕೊಂಡು ಬಂದ್ರು ಸಹಿತ ನಮ್ಮೂರೊಳಗ ರಥ ಆಗಿದ್ದಿಲ್ಲ. ಆದ್ರ ಆ ರಥವನ್ನ ಹುಟ್ಟು ಹಾಕಿದವರು, ನಿರ್ಮಾಣ ಮಾಡಿದವರು ನಿಮ್ಮೂರಿನ ಪರಮ ಪೂಜ್ಯರು, ನಮ್ಮೂರಿನ ಪರಮ ಪೂಜ್ಯರು ಜಗದ್ಗುರು ಮಹಾಸನ್ನಿಧಿಯವರು. ಅದಕ್ಕೆ ಅವರಲ್ಲಿ ಸಂಕಲ್ಪ ಶಕ್ತಿ ದೊಡ್ಡದಿದೆ ಎಂದು ಅವರ ಕಡೆಯಿಂದ ನೀವೇನ್ ಮಾಡಬಾರ್ದಂದ್ರೆ ಥೂ ಅನಿಸ್ಕೋಬೇಡ್ರಿ, ವಾ ಅಂತ ಅನಿಸ್ಕೊಳ್ರಿ. ನಾನು ಹೇಳೋದಿಷ್ಟೇ, ನೀವು ಮರದ ಕೆಲಸ ಮಾಡ್ರಿ ಹೊರತಾಗಿ ಸಾಣಿಗೆ ಕೆಲಸ ಮಾಡಬೇಡ್ರಿ. ಸಾಣಿಗೆ ಅಂದ್ರೆ ಗೊತ್ತಾಗತ್ತೆ, ಹಿಟ್ಟು ಸಾಣಿಸೋದು. ಹಿಟ್ಟು ಸಾಣಿಸ್ಬೇಕಾದ್ರೆ ಹೆಂಗೆ ಸಾಣಿಸ್ತೀರಿ? ಕಪ್ ಕಪಾಳ ಬಡಿತೀರಿ. ಯಾಕೆ ಬಡಿತೀರಿ? ಚಲೋದು ಕೆಳಗೆ ಹಾಕ್ತದ, ಕೆಟ್ಟದ ಮ್ಯಾಲ ಇಟ್ಕೊಳ್ತದ. ಅದಕ್ಕೆ ಚಲೋದು ಕೆಳಗೆ ಹಾಕೈತಿ, ಕೆಟ್ಟದ ಮ್ಯಾಲ ಇಟ್ಕೊಳ್ತೈತಿ, ಒಳಗೆ ಇಟ್ಕೊಳ್ತೈತಿ ಅಂತ ಬಡಿತೀರಿ. ಮರ ಏನ್ ಮಾಡ್ತೀರಿ ಅಂದ್ರೆ ದುಬ್ಬ ದುಬ್ಬ ಚಪ್ಪರಿಸ್ತೀರಿ. ಚಪ್ಪರಿಸ್ತಿರ್ಲಿ ಯಾಕ? ಮರ ಕೆಟ್ಟದ್ದನ್ನು ಹೊರಗೆ ಹಾಕ್ತೈತಿ, ಚಲೋದು ಒಳಗೆ ಇಟ್ಕೊಳ್ತೈತಿ ಅಲ್ಲ, ಅದಕ್ಕೆ ದುಬ್ಬ ದುಬ್ಬ ಚಪ್ಪರಿಸ್ತೈತಿ. ಅದಕ್ಕೆ ನೀವು ತಿಳ್ಕೊಳ್ರಿ ಹನುಮಸಾಗರದ ಭಕ್ತರು, ನಾವು ಸಾಣಿಗೆ ಕೆಲಸ ಮಾಡೋದು ಬೇಡ. ಸಾಣಿಗೆ ಕೆಲಸ ಮಾಡಿ ಜಗದ್ಗುರು ಮಹಾಸನ್ನಿಧಿಯವರ ಕಡೆಯಿಂದ ಕಪ್ ಕಪಾಳ ಹೊಡಿಸ್ಕೊಳ್ಳೋದು ಬೇಡ. ಮರದ ಕೆಲಸ ಮಾಡಿ ದುಬ್ಬ ದುಬ್ಬ ಚಪ್ಪರಿಸ್ಕೊಂಡು ಶಭಾಷ್ ಭಕ್ತರ ಅನಿಸ್ಕೊಳ್ಳೋಣ ಅನ್ನುವಂಥ ಭಾವನೆ ಒಳಗ ನೀವೆಲ್ಲ ಸೇವೆಯನ್ನು ಸಲ್ಲಿಸ್ರಿ. ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಜಗದ್ಗುರು ಮಹಾಸನ್ನಿಧಿ ಮಾತು ಹೇಳ್ಬಿಡ್ತೀನಿ. ದೇವರ ಗುಡಿ ಮುಂದೆ ಹೋಗಿ ಕರಿಸಿದ್ದಜ್ಜನ ಗದ್ದಿಗೆ ಮುಂದೆ ನಿಂತ್ಕೊಂಡು ನೀವೆಲ್ಲ ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡ್ರಿ, ಯಪ್ಪ ಕರಿಸಿದ್ದೇಶ, ಮುಂದಿನ ವರ್ಷ ಬರೋದ್ರೊಳಗ ನಮ್ಮ ಮನೆಯೊಳಗ ಒಂದು ಬಂಗಾರದ ಹಣ್ಣೆ ಎದ್ಲಿ ಏಳ್ಯಪ್ಪ ಅಂತ. ಅಲ್ಲ, ಬೇಡ. ಕೈ ಮುಗಿದು ಬೇಡಿಕೊಳ್ಳ್ರಿ, ಅಜ್ಜ ಮುಂದಿನ ವರ್ಷ ಬರೋದ್ರೊಳಗ ಮಹಡಿ ಮೇಲೆ ಮಾಡಿ ಆಗ್ಲಿ ಅಂತ ಬೇಡಿಕೋಬ್ಯಾಡ್ರಿ. ಮುಂದಿನ ವರ್ಷ ಬರೋದ್ರೊಳಗ ನನ್ನ ಮಗನ ಮದುವೆ ಆಗ್ಲಿ ಅಂತ ಬೇಡಿಕೊಳ್ಬೇಡಿ. ಗದ್ದಿಗೆ ಮುಂದೆ ನಿಂತ್ಕೊಂಡು ಒಂದ ಒಂದು ಪ್ರಾರ್ಥನಾ ಸಲ್ಲಿಸ್ರಿ ತಾಯಿ ಅಂದ್ರ. ಏನು ಪ್ರಾರ್ಥನಾ ಅಂದ್ರ, ಯಪ್ಪ ನಮ್ಮೆಲ್ಲರಿಗೆ ಶಕ್ತಿಯನ್ನು ಕೊಡುವಂತ, ನಮ್ಮೆಲ್ಲರ ದೇಹಕ್ಕೆ ಅನ್ನವನ್ನು ನೀಡುವಂತ ರೈತನ ಬದುಕು ಚಲೋ ಇರ್ಲಿ ಅಂತ ಒಂದು ಪ್ರಾರ್ಥನಾ ಸಲ್ಲಿಸ್ರಿ. ಮತ್ತೊಂದು ಪ್ರಾರ್ಥನೆ ನಿಮ್ದು ಹೀಗೆ ಆಗ್ಬೇಕಲ್ಲ, ನಾವೆಲ್ಲ ಆರಾಮಿದ್ದೀವಿ, ನಮ್ಮ ಮನೆಯೊಳಗೆ ನಾವು ಸುಂದರವಾಗಿ ನಿದ್ರೆಯನ್ನು ಮಾಡ್ತೀವಿ ಅಂದ್ರ ಅದಕ್ಕೆ ಕಾರಣ ನಿಮಗೆ ಜನ್ಮ ನೀಡಿದ ತಂದೆ ತಾಯಿ ಅಲ್ಲ, ನಿಮ್ಮ ಕೈ ಹಿಡಿದು ತಂದ ಮಡದಿ ಅಲ್ಲ, ನೀವು ಜನ್ಮವನ್ನು ಕೊಟ್ಟಂತ ಮಕ್ಕಳಲ್ಲ. ಅದಕ್ಕೆಲ್ಲ ಕಾರಣ ನೆಮ್ಮದಿಯ ನಿದ್ರೆಯನ್ನು ನೀವು ಮಾಡಾಕತ್ತೀರಂದ್ರ ಗಡಿಯನ್ನ ಕಾಯುವಂತ ಸೈನಿಕರಿಂದ ಅನ್ನುವಂತ ಮಾತನ್ನ ನೆನಪಿಟ್ಕೊಂಡು ಕರಿಸಿದ್ದಜ್ಜನ ಗದಿಗೆ ಮುಂದೆ ಕೈ ಮುಗಿದು ಹೇಳ್ರಿ, ನಮ್ಮ ಗಡಿಯನ್ನ ಕಾಯುವಂತ ಸೈನಿಕರಿಗೆ ಯಾವ ಆಪತ್ತು ಬರಬಾರದು ತಂದೆ ಅಂತ ಪ್ರಾರ್ಥನೆ ಮಾಡಿದ್ರ ನಿಮಗೆ ಎಲ್ಲ ಸಿರಿ ಸಂಪತ್ತನ್ನ ಜೋಡು ಗದ್ದಿಗೆ ಒಡೆಯ ಕರಿಸಿದ್ದಜ್ಜ ಕೊಟ್ಟೇ ತೀರ್ತಾನ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ಹೇಳಿ ಇವತ್ತಿನ ಸೇವೆಯನ್ನು ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.